ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
31ನೇ ವರ್ಷ ಇದು, ಇಲಾಖೆಗೆ ಸೇರಿ 31ನೇ ವರ್ಷ, ಒಂದು 2 ವರ್ಷ ಸರ್ವಿಸ್ ಇದೆ. ಬಟ್ ಅದರಲ್ಲೂ ಮೈಸೂರು ಸಿಟಿಲಿ ನನಗೆ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಒದಗಿದೆ. ಅದು ನನ್ನ ಹೆಮ್ಮೆ ಅಂತ ಅನ್ಕೋತೀನಿ. ಯಾಕಂದ್ರೆ ನಾನೆಲ್ಲ ಓದಿದ್ದು, ತಿರುಗಾಡಿದ್ದು, ಮತ್ತು ನಮ್ಮದು ಓಲ್ಡ್ ಮೈಸೂರು ಡಿಸ್ಟ್ರಿಕ್ಟ್.
ಹಿಂದೆ ಬರ್ಬೇಕು ತಾನೆ? ಹ್ಞೂ, ತಗೋ ಈಗ. ಹಾಂ, ಬಿಡಿ.
ಧನ್ಯವಾದಗಳು ಸರ್. ಬಹುಮಾನ ವಿತರಣೆಯನ್ನು ಮಾಡಿದಂತ ಸರ್ ಅವರಿಗೆ ಧನ್ಯವಾದಗಳು. ದಯವಿಟ್ಟು ಎಲ್ಲ ಆಸೀನರಾಗಿ.
ಇತ್ತು. ಹಾ, ಹೌದು. ಹಾಗೆ ಅದು ಈ ಒಂದು ತುಂಬಾ ವ್ಯವಸ್ಥಿತವಾಗಿದೆ ಮತ್ತೆ ವೃತ್ತಿಪರವಾಗಿದೆ. ವೃತ್ತಿಪರ ಇದೇ ಇದೇ ಹೀಗೆ ನಡ್ಸ್ಕೊಂಡು ಹೋಗ್ಲಿ, ಇನ್ನು ಅನೇಕ ಕಾರ್ಯಕ್ರಮ ಮಾಡಲಿ. ಈ ಒಂದು ಮೊನ್ನೆ ಸನ್ಮಾನ ಅಂತ ನಂಗೆ ಹೇಳಿಲ್ಲ ಅವರು, ದಿನಾಚರಣೆ ಅಂತ ಹೇಳಿದ್ರು. ನಾನು ಸನ್ಮಾನಕ್ಕೆ ಎಲ್ಲೂ ಹೋಗಲ್ಲ, ಯಾವುದೇ ಕಾರಣಕ್ಕೂ ನಾನು ಇಷ್ಟ ಆಗೋದಿಲ್ಲ ಅಂತ. ಆದ್ರೆ ನನಗೆ ತುಂಬಾ ಸಂತೋಷ ಆಯ್ತು. ಈ ಒಂದು ಸಣ್ಣ ಒಂದು ಗೌರವ ನನಗೆ ಕೊಟ್ಟಿಲ್ಲ ಅಂತ ಅನ್ಕೊಂಡಿಲ್ಲ. ಇದೊಂದು ನನಗೆ ಕೊಟ್ಟರೆ ಒಂದು ನನ್ನ ತವರು ಮನೆಯ ಒಂದು ಉಡುಗೊರೆ ಅಂತ ಅನ್ಕೊಂಡಿದ್ದೀನಿ. ಸೊ ನನಗೆ ಪ್ರೋತ್ಸಾಹ ಅಂತ ಅನ್ಕೊಂಡಿದ್ದೀನಿ. ನನ್ನ ವೃತ್ತಿ ಜೀವನಕ್ಕೆ ಕೊಟ್ಟರೆ ಒಂದು ಬೆಳವಣಿಗೆ ಪ್ರೋತ್ಸಾಹ ಅಂತ ಅನ್ಕೊಂಡು ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಎಲ್ಲರಿಗೂ ಮತ್ತೆ ನಮ್ಮ ಎಲ್ಲ ಸ್ನೇಹಿತರಿಗೆ ವಂದಿಸಿ ನನ್ನ.
ವೇದಿಕೆಗೆ ನನಗೆ ಕರೆದಿದ್ದಕ್ಕೆ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಕಾರ್ಯದರ್ಶಿಯವರಿಗೆ, ಉಳಿದಿರೋದೆಲ್ಲ ರಾಮಸ್ವಾಮಿ ಸರ್ ಇದ್ದಾರೆ, ಎಲ್ಲ ಗಣ್ಯರಿದ್ದೀರಿ, ಮತ್ತೆ ನನ್ನ ಪತ್ರಿಕಾ ಮಿತ್ರರು ನೀವೆಲ್ಲರಿದ್ದೀರಿ. ನನ್ನ ಕರೆದಿದ್ದಕ್ಕೆ ತುಂಬಾ ಖುಷಿ. ಈ ಒಂದು ತುರ್ತು ಕಾರ್ಯಕ್ರಮಕ್ಕೆ ನನಗೆ ಹೋಗ್ಬೇಕಾಗ್ತಾ ಇರೋದ್ರಿಂದ ಒಂಥರ ಇದು ಇದೆ, ನನಗೆ ಇರಬೇಕು ಅಂತ ಇದೆ, ಅದಕ್ಕೆ ನಾನು ಒಪ್ಕೊಂಡಿದ್ದು. ದಯವಿಟ್ಟು ನನಗೆ ಕ್ಷಮಿಸಬೇಕು. ಮತ್ತೆ ನಾನು ತಮ್ಮೊಟ್ಟಿಗೆ ಇರ್ತೇನೆ. ತಮ್ದೇನೋ ಅಹವಾಲಿದ್ರೆ, ತಮ್ದೇನೋ ಒಂದು ಸವಾಲಿದ್ರೆ ಅದಕ್ಕೂ ಎದುರಿಸಲಿಕ್ಕೆ ಮತ್ತೆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಮತ್ತೆ ನಿಮಗೆ ಸಹಕಾರ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ನಿಮ್ ಜೊತೆಗೆ ನಮ್ಮ ಕಾರ್ಪೊರೇಷನ್, ಜಿಲ್ಲೆ, ರಾಷ್ಟ್ರ, ರಾಜ್ಯ ಕಟ್ಟಲಿಕ್ಕೆ ನಾವು ಜೊತೆಗಿದ್ದೀವಿ ಅಂತ ಹೇಳಿ ಮಾತನ್ನು ಮುಗಿಸ್ತೇನೆ.
ಪಾಪ ಅವ್ರು ಕಷ್ಟಪಟ್ಟು ಆ ಒಂದು ಇದನ್ನ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದ್ರೆ ದೂರ ತಳ್ಳದೆ ಫಸ್ಟ್ ಪೊಲೀಸರು ಆಗ್ಬೋದು, ಎಲ್ರೂ ಫಸ್ಟ್ ತಳ್ಳದೆ ಅವ್ರನ್ನ. ಬಟ್ ಆಕ್ಚುಲಿ ಅವ್ರು ಇಲ್ಲದೆ ಇದ್ರೆ ಘಟನೆಗೆ ಸಾಕ್ಷಿ ನಾವ್ ಎಷ್ಟೇ ಅಕ್ಷರಗಳು ಬರೆದ್ರು 1000 ಅಕ್ಷರಗಳು ಹೇಳಲಾರದನ್ನ ಒಂದ್ ಕಣ್ಣಿನ ಮೂಲಕ ಎಲ್ಲವನ್ನೂ ಹೇಳೋ ಅಂತ ಛಾಯಾಗ್ರಾಹಕರ ದಿನಾಚರಣೆಯನ್ನ ಇವತ್ತು ತುಂಬಾ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮ ಆಯೋಜಿಸಿರೋದಕ್ಕೆ ದೀಪಕ್ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ನಮ್ಮ ಛಾಯಾಗ್ರಾಹಕರನ್ನ ಎಲ್ಲ ಕಡೆನೂ ಸೆಲೆಬ್ರೇಟ್ ಮಾಡ್ಬೇಕು. ಆಮೇಲೆ ಇನ್ನೊಂದು ಈ ಸಂದರ್ಭದಲ್ಲಿ ಒಂದು ವಿಶೇಷ ಏನು ಅಂತಂತಂದ್ರೆ, ನಮ್ಮ ಮೈಸೂರು.
ಮೈಸೂರಿನ ಛಾಯಾಗ್ರಾಹಕರು ಪ್ರಪಂಚದಾದ್ಯಂತ ಹೆಸರು ಮಾಡಿ ಸಾಕಷ್ಟು ಅವಾರ್ಡ್ಗಳನ್ನ ಪಡ್ಕೊಂಡಿರುವಂತ ಛಾಯಾಗ್ರಾಹಕರು. ಇದ್ರ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ. ಎಲ್ಲಾ ಕಡೆನೂ ನಮ್ಮ ಮೈಸೂರಿನ ಛಾಯಾಗ್ರಾಹಕರು ಅವ್ರಿಗೆ ಒಂದಲ್ಲ ಒಂದು ಅವಾರ್ಡ್ ಬಂದೇ ಇರುತ್ತೆ. ಈ ಸರಿ ಒಬ್ರು ಬಸ್ಸು ತಗೊಂಡ್ರು ಅಂದ್ರೆ ನೆಕ್ಸ್ಟ್ ನಾಗೇಶ್ ತಗೊಂಡಿರ್ತಾರೆ, ಇನ್ನೊಬ್ರು ತಗೊಂಡಿರ್ತಾರೆ. ಒಬ್ಬೊಬ್ರು ಬತ್ತಳಿಕೆಯಲ್ಲೂ ಅವಾರ್ಡ್ಗಳ ಸರಮಾಲೆನೇ ಇದೆ. 80 ಅವಾರ್ಡ್ ಅಂತೆ. ಅವ್ರಿಗೆ ಪಿನ್ನರ್ ಆಗ್ಬೇಕು. ನಮ್ ನಾಗೇಶ್ಗೂ ಅಷ್ಟೇ ಎಷ್ಟು ಅವಾರ್ಡ್ಗಳು ಬಂದಿದೆ. ಸೊ ಈ ಒಂದು ಕೀರ್ತಿ ಪತಾಕೆ ಇದೇ ರೀತಿ ಹಾರಿಸ್ತಾ ಇರ್ಲಿ ನಮ್ಮ ಮೈಸೂರಿನ ಛಾಯಾಗ್ರಾಹಕರು.
ಪಟೇಲ್ರೆ, ಅಲ್ಲೇನು ಬೇರೆ ಮಾತೇ ಇಲ್ಲ.
ಅದ್ರ ಬಗ್ಗೆ ನನ್ಗೆ ತುಂಬಾ ಹೆಮ್ಮೆ ಇದೆ. ಸೊ ಇಂಥದೇ ಒಂದು ಸಂತತಿನ ಮುಂದೆನೂ ಬೆಳೆಸ್ಲಿ ಅನ್ನೋ ಹಾರೈಕೆಯೊಂದಿಗೆ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸುದ್ದಿ ಗಣ್ಯರನ್ನು ಉದ್ದೇಶಿಸಿ ಹಾಗೂ ಇವತ್ತಿನ ವಿಶ್ವ ಛಾಯಾಗ್ರಾಹಕರ ದಿನವನ್ನು ಉದ್ದೇಶಿಸಿ, ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ ಒಂದು ಐತಿಹಾಸಿಕ ಸಂಘ. ಇದು ನಡೆದು ಬಂದ ದಾರಿನೇ ವಿಚಿತ್ರ. ಯಾಕೆ ಅಂದರೆ ಇನ್ನೂ ನಮ್ಮ ರಾಜ್ಯ ಸಂಘ ಹುಟ್ಟೇ ಇರಲಿಲ್ಲ. ಆಗ ನಮ್ಮ ಮೈಸೂರಿನಲ್ಲಿ ಪತ್ರಕರ್ತರ ಸಂಘ ಹುಟ್ಟಿದ್ದು. ಅದು ತಾತಯ್ಯನವರು ಅಂತ ಇದಾದ ಅವರು ಮೊದಲು ಮಾಡಿದ್ರು. ಅದಾದ ಅನಾಥಾಲಯದ ತಾತಯ್ಯನವರು, ಅವರ ನಂತರ ನಮ್ಮ ಸಾಧ್ವಿ ಪತ್ರಿಕೆ ಅಗರಂ ರಂಗಯ್ಯನವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಆ ರೀತಿಯಲ್ಲಿ ಐತಿಹಾಸಿಕ ಚಾರಿತ್ರ್ಯವನ್ನು ಹೊಂದಿರತಕ್ಕಂಥ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಇವತ್ತು ನಾವು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು, ನಾವು ಎಲ್ಲ ದಿನಾಚರಣೆಯನ್ನು ಕೂಡ ಭಾಳ ಭಾಳ ಅರ್ಥಪೂರ್ವವಾಗಿ ನಾವು ಆಚರಿಸ್ತೇವೆ. ಹಿಂದಿನಿಂದ ಎಲ್ಲರಿಗೂ ಕೂಡ ಸರಿಸಮನಾಗಿ ಒಂದು ಮಾನ್ಯತೆಯನ್ನು ಕೊಟ್ಟು, ಸರಿಸಮನಾದ ಒಂದು ಗೌರವವನ್ನು ಕೊಟ್ಟು ನಮ್ಮ ಪತ್ರಿಕಾ ಚಾತುರ್ಯವನ್ನು, ಪತ್ರಿಕಾ ಒಂದು ಚಾರಿತ್ರ್ಯವನ್ನು ನಾವು ಇಟ್ಟುಕೊಂಡು ಎಲ್ಲರಿಗೂ ಕೂಡ ಮಾದರಿಯಾಗಿ ನಮ್ಮ ಸಂಘ ಬೆಳೆದಿದೆ. ಈ ಸಮಯದಲ್ಲಿ ಮೈಸೂರಿನ ಇವತ್ತಿನ ಅಧ್ಯಕ್ಷರು ಆದಂಥ ದೀಪಕ್ ಹಾಗೂ ಧರ್ಮನಾರಾಯಣ ಅವರು ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಂಡು ಇವತ್ತಿನ ನಮ್ಮ ಈ ಛಾಯಾಗ್ರಾಹಕರಿಗೆ, ಪತ್ರಿಕಾ ಛಾಯಾಗ್ರಾಹಕರಿಗೆ ಒಂದು ಉತ್ತೇಜನವನ್ನು, ಪತ್ರಿಕಾ ಛಾಯಾಗ್ರಾಹಕರು ತೆಗೆದಿರ್ತಕ್ಕಂಥ ಒಂದು ವಿಶಿಷ್ಟ ಛಾಯಾಚಿತ್ರಗಳನ್ನು ಪ್ರದರ್ಶನ ಮಾಡಬೇಕು ಅಂತ ಹೇಳಿ ವಿಶ್ವ ಛಾಯಾಗ್ರಾಹಕರ ಪ್ರದರ್ಶನ ಮಾಡಿದ್ದೇವೆ. ಎಲ್ಲ ಕೂಡ ವಿಶಿಷ್ಟವಾಗಿದೆ. ಅದನ್ನು ಎಲ್ಲ ಗಣ್ಯರು ಕೂಡ ನೋಡಿದ್ದಾರೆ. ಈ ಸಮಯದಲ್ಲಿ 10,000, 5,000, 3,000 ನಾವು ಒಂದು ಈ ಬಹುಮಾನವನ್ನು ಕೂಡ ಈ ಸರಿ ಹೊಸದಾಗಿ ಘೋಷಿಸಿದೆ. ಆ ರೀತಿಯಲ್ಲಿ ನಮ್ಮ ಛಾಯಾಗ್ರಾಹಕರು ಎಲ್ಲರಿಗೂ ಗೊತ್ತಿರುವ ಹಾಗೆ ಛಾಯಾಗ್ರಾಹಕರು ಕೆಲಸ ಮಾಡ್ತಕ್ಕಂಥದ್ದು ಬಹಳ ರಿಸ್ಕ್ನಲ್ಲಿ, ಬಹಳ ತುರ್ತು ಸಮಯದಲ್ಲಿ, ಬಹಳ ರಿಸ್ಕ್ನಲ್ಲಿ ಎಲ್ಲರಿಗಿಂತ ಪೊಲೀಸ್ನವ್ರಿಗಿಂತ ಮುಂಚೆ ಆ ಜಾಗಕ್ಕೆ ಹೋಗಿ ಆ ಘಟನಾ ಸ್ಥಳವನ್ನು ಸಾಕ್ಷೀಭೂತವನ್ನು ಮಾಡ್ತಕ್ಕಂಥದ್ದು ನಮ್ಮ ಛಾಯಾಗ್ರಾಹಕರು. ಅವರ ಒಂದು ಶಕ್ತಿ, ಅವರ ಚಾತುರ್ಯ, ಅವ್ರು ಹೋಗ್ತಕ್ಕಂಥ ಒಂದು ಸಮಯ ಪ್ರಜ್ಞೆ, ಅವೆಲ್ಲವನ್ನ ನೋಡಿ ನಾವು ಅವರ ವೃತ್ತಿಗೆ, ನಾವು ಮಾಡ್ತಕ್ಕಂಥ ವೃತ್ತಿಗೆ ಎಲ್ಲರೂ ಕೂಡ ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘದಲ್ಲೂ ಕೂಡ ನಾನು ಈ ಸಮಯದಲ್ಲಿ ಅಭಿನಂದನೆಯನ್ನು, ವಂದನೆಯನ್ನು ಸಲ್ಲಿಸಿ.
ಹೇಳಿ.
ಬರೀ ವಿಶ್ವ ಏನು ಇವತ್ತು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಅಂಗವಾಗಿ ನಾನು ಒಬ್ಬ ರೈತನ ಮಗನಾಗಿ, ಒಬ್ಬ ಪರಿಸರ ಪ್ರೇಮಿಯಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಮ್ಮ ಛಾಯಾಗ್ರಾಹಕರಾದ ಸುತ್ತೂರು ನಂಜುಂಡ ನಾಯಕರು ನಮ್ಮ ಕಪಿಲಾ ಕಾವೇರಿ ನದಿ ಉಳಿಸಿ, ಪರಿಸರ ಉಳಿಸಿ, ಅಂತರ್ಜಲ ಉಳಿಸಿ, ನಮ್ಮ ಹೋರಾಟದಲ್ಲಿ ಸತತವಾಗಿ ಸುಮಾರು 6 ತಿಂಗಳು ಉಪವಾಸ ಮತ್ತು ಅಟ್ರಾಸಿಟಿ ಕೇಸ್ ಹಾಕಿ ಆ ಮಹಿಳೆಯರು, ಪುರುಷರು, ಬೊಕ್ಕಳ್ಳಿ ಗ್ರಾಮ ಸುತ್ತಮುತ್ತಲಿನ ಇಡೀ ಸುತ್ತೂರು, ಮೂಡಳ್ಳಿ, 16 ಮೂಲೆ, ಮಲ್ಲರಾಜನಹಳ್ಳಿ, ಬೊಕ್ಕಹಳ್ಳಿ, ಆಲಂಬೂರು ಬೊಕ್ಕಳ್ಳಿ, ಮಳವಾಡಿ ಬೊಕ್ಕಳ್ಳಿ, ಸರಗೂರು ಬೊಕ್ಕಳ್ಳಿ, ಈ ನೂರಾರು ಗ್ರಾಮಗಳಲ್ಲಿ ನಮ್ಮ ಜೊತೆ ಹಗಲು ರಾತ್ರಿ ಛಾಯಾಚಿತ್ರವನ್ನು ತೆಗೆದು ಅಂತಾರಾಷ್ಟ್ರೀಯ ವಿಶ್ವ ರೈತ ದಿನಾಚರಣೆಗೆ ಅವರು ಭಾಗಿಯಾಗಿರೋದು, ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಗೆ ಭಾಗಿಯಾಗಿ ನಮ್ಮ ಛಾಯಾಚಿತ್ರಗಳು ಸಹ ಹೋದ ಬಾರಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕರ್ನಾಟಕ ಲೋಕಾಯುಕ್ತರ ಏನು ಸಂತೋಷ್ ಹೆಗ್ಡೆ ಅವರು ಅವ್ರ ಗಮನಕ್ಕೆ ತಂದು ಇದು ಇವತ್ತು ಸಂವಿಧಾನ ರಾಷ್ಟ್ರಮಟ್ಟದಲ್ಲಿ ಹಸಿರು ಪೀಠದಲ್ಲಿ ಕಾಯ್ದೆಯಾಗಿದೆ.
ಹ್ಞೂ.
ಅದಕ್ಕೆಲ್ಲ ಮೂಲ ಕಾರಣಕರ್ತರು ಛಾಯಾಗ್ರಾಹಕರಾದಂಥ ನಮ್ಮ ಸುತ್ತೂರು ನಂಜುಂಡ ನಾಯಕರು ಮತ್ತು ಅವರ ತಂಡದವರು. ನಮ್ಮ ಗ್ರಾಮಕ್ಕೆ ಹಲವಾರು ಬಾರಿ ರಾಜಶೇಖರ್ ಕೋಟೆಯವರು ಸಹ ಬಂದಿದ್ದರು. ಅವರ ಮಕ್ಕಳು ರವಿ ಕೋಟೆ, ರಶ್ಮಿ ಕೋಟೆ, ಇನ್ನೂ ಹಲವಾರು ಕಪಿಲಾ ನದಿ ಕಾವೇರಿ ಉಳಿಸಿ ಹೋರಾಟದಲ್ಲಿ ಈ ನದಿ ಮೂಲ ಉಳಿಸಿ, ಅಂತರ್ಜಲ ಉಳಿಸಿ, ಮತ್ತು ಮರಳು ಅಂದರೆ ಉಸುಕನ್ನು ತೋಡಿದ್ರೆ ಏನಾಗುತ್ತೆ, ಸಸ್ಯ ಸಂಪತ್ತು, ಜಲಚರ ಪ್ರಾಣಿಗಳು, ಮರಗಿಡಗಳು ಮತ್ತು ಹುಲ್ಲುಗಾವಲು, ಗೋಮಾಳಗಳು ನಾಶ ಆಗುತ್ತವೆ ಅನ್ನೋದನ್ನು ರಾಜ್ಯ ಮತ್ತು ರಾಷ್ಟ್ರೀಯ ಹಸಿರು ಪೀಠಕ್ಕೆ ಮನವರಿಕೆ ಮಾಡಿ ಆ ಒಂದು ಮರಳು ಗುತ್ತಿಗೆಯನ್ನು ಬ್ಯಾನ್ ಮಾಡಬೇಕಾದ್ರೆ, ಅಂದರೆ ನಿಷೇಧ ಆಗಬೇಕಾದ್ರೆ ಈ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಪತ್ರಕರ್ತರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ. ಅವರ ಹೆಸರುಗಳು ನೆನಪಾಯ್ತದೆ. ಇಡೀ ಮೈಸೂರು ಜಿಲ್ಲೆ ಪತ್ರಕರ್ತರಿಗೆ ರೈತ, ದಲಿತ, ಕಾರ್ಮಿಕ, ಮಹಿಳೆ ಎಲ್ಲ ಪ್ರಗತಿಪರ ಒಕ್ಕೂಟಗಳ ಪರವಾಗಿ ನೂರಾರು ನೂರು ಎದೆ ತುಂಬಿ ನಾನು ಅವ್ರಿಗೆ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಅನ್ನದಾತರಿಗೆ ಜೈ. ಆಮೇಲೆ ಇನ್ನೊಂದು ಮಾಡ್ತೆ.
ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ದೀಪಕ್ ಮತ್ತು ಅವರ ತಂಡಕ್ಕೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರುವಂಥದ್ದು ವಿಷಯ, ಇವಾಗ ನಾವು ವಿಶ್ವ ಛಾಯಾಚಿತ್ರಗ್ರಾಹಕರ ದಿನಾಚರಣೆಯನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ನಾನು ಈ ಗ್ಯಾಲರಿಗಳನ್ನೆಲ್ಲ ನೋಡ್ತಾ ಒಂದು ಕಡೆಯಿಂದ ಎಂಡ್ವರೆಗೆ ನೋಡ್ತಾ ಬಂದೆ. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಬಹಳ ಸ್ಪರ್ಧಾತ್ಮಕವಾಗಿ ಅದನ್ನ ಛಾಯಾಚಿತ್ರವನ್ನು ಅವರ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಅದರ ಹಿಂದೆ ಬಹಳಷ್ಟು ಶ್ರಮ ಇದೆ. ಯಾಕಂದ್ರೆ ಒಂದು ಫೋಟೋವನ್ನು ಈಗ ನಾವು 146 ಕೋಟಿ ಜನ ಇದ್ದಾರೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು 80ರಿಂದ 85% ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಸ್ಮಾರ್ಟ್ ಫೋನ್ಗಳೇ. ಅಂದ್ರೆ ಆಲ್ಮೋಸ್ಟ್ 120 ಕೋಟಿಯಷ್ಟು ಜನರು ಎಲ್ಲರೂ ಫೋಟೋಗ್ರಾಫರ್ ಅಂತ ನಾವು ಅನ್ಕೋಬಹುದು. ಮೊದಲು ಹಿಂದೆ ಫೋಟೋಗ್ರಫಿ ಅಂತ ಹೇಳಿದ್ರೆ ಒಂದು ಹವ್ಯಾಸಕ್ಕೆ ಇರ್ತಾ ಇತ್ತು, ಈಗ ಅದನ್ನೇ ವೃತ್ತಿ ಬದುಕಿಗೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದಿದೆ. ಅದ್ರ ಜೊತೆಗೆ ಎಲ್ಲರೂ ಫೋಟೋವನ್ನು ಅವರ ದೃಷ್ಟಿಕೋನದಲ್ಲಿ ಅವ್ರಿಗೆ ಹೇಗೆ ಆಗ್ತದೆ ಆ ರೀತಿ ಒಂದು ಫೋಟೋವನ್ನ ತೆಗೆಯುವಂಥದ್ದನ್ನ ಬಳಸ್ಕೊಂಡಿದ್ದಾರೆ. ಆದ್ರೆ ನಮ್ಮ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಪತ್ರಿಕಾ ಮಿತ್ರರು ಏನಿದ್ದಾರೆ ಅವ್ರಿಗೆ ಮತ್ತೆ ನಮ್ಮ ಪೊಲೀಸರಿಗೆ ನಿರಂತರವಾಗಿ ಒಂದ್ ರೀತಿ ಬಾಂಧವ್ಯ, ಒಂದ್ ಸ್ವಲ್ಪ ಸ್ಟ್ರಗಲ್ ಆಗ್ಬೋದು ಅಥವಾ ಫ್ರೆಂಡ್ಲಿ ಆಗ್ಬೋದು. ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಕಳಿಸ್ರಿ ಅಂತೇಳಿ ನಮ್ಗೆ ಜನರು ಪಬ್ಲಿಕ್ ಹೇಳೋದು, ಈ ಕಡೆ ಬನ್ರಿ ಅಂತ ಹೇಳೋದು. ಹೀಗೆ ಯಾಕಂದ್ರೆ ನಮ್ಮ ಮೇಡಮ್ ಅವರು ಕರೆಕ್ಟಾಗಿ ಹೇಳಿದ್ರು, ಯಾವುದು ನಿಜವಾದ ಚಿತ್ರಣವನ್ನ ಅಥವಾ ನೈಜವಾದಂತ ಒಂದು ಕಾರ್ಯಕ್ರಮದ ಸೆರೆ ಮಾಡಬೇಕಾಗಿರೋ ದೃಶ್ಯಾವಳಿಯನ್ನ ಅದನ್ನ ನಮ್ಮ ಛಾಯಾಚಿತ್ರಗ್ರಾಹಕರು ಹೇಗಾದ್ರೂ ಮಾಡಿ ಸರಿ, ಫೈಟ್ ಆದ್ರೂ ಸರಿ, ಒಳಗಡೆ ನುಗ್ಗಿ ಬಂದು ಸೆರೆ ಹಿಡಿದು ಅವ್ರು ಬಂದಾಗ ಅಯ್ಯಪ್ಪ ಮುಗಿತಪ್ಪ ನಂದು ಅಂತೇಳಿ ತಲೆ ನಂಗೆ ಒದರ್ಕೊಂಡು ಹೊರಗೆ ಬಂದ್ಬಿಡ್ತಾರೆ. ಅಷ್ಟು ಪೈಪೋಟಿ ಇದೆ. ಯಾಕಂದ್ರೆ ಒಬ್ರಿಗಿಂತ ಒಬ್ರು ತೆಗೆಯುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ನಾನು ನೋಡಿದೆ, ಒಂದು ಚಿತ್ರವನ್ನ ನೋಡಿದೆ, ಒಂದು ಮಗು ಪಾಪ ಎಲ್ಲ ಒಂದು ಕೂತ್ಕೊಂಡು ಚೆನ್ನಾಗಿ ಚೆನ್ನಾಗಿ ಅಲ್ಲ, ಬಹಳ ಕಷ್ಟದಲ್ಲಿ ಅವರು ದುಡಿಯುವಂಥದ್ದು ಮಗು ಏನೋ ತಿಂತಾ ಇದೆ ಅಂದ್ರೆ ಅದರ ಒಂದು ಚಿತ್ರ, ಈಗ ಒಂದು ಚಿತ್ರವನ್ನು ನೋಡಿದ್ರೆ ಅದು 1000 ಪದಗಳಿಗೆ ಸಮಾನಾದಂತ ಒಂದು ಕಥೆಯನ್ನು ಬಿಂಬಿಸುವಂಥದ್ದು ಅಂತ ನಾವು ವಿಚಾರವನ್ನ ಕೇಳಿದ್ದೇವೆ. ಅದು ಅಕ್ಷರಶಃ ಸತ್ಯ ಅಂತ ನಾನು ಭಾವಿಸ್ತೇನೆ. ಒಂದು ಚಿತ್ರವನ್ನ ನೋಡಿದ ಕೂಡಲೇ ಓ ನೋಡಿ ಈ ಮಟ್ಟಿಗೆ ನೋಡಿ, ಅಲ್ಲಿ ನೋಡಿ ನಮ್ಮ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು ಅಥವಾ ಮಾರ್ಕೆಟ್ ರೋಡ್ ಇರ್ಬೋದು, ಆ ಬಿಲ್ಡಿಂಗ್ ಅಲ್ಲಿ ಜನ ಎಷ್ಟು ಮಟ್ಟಿಗೆ ಹೇರ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ದಸರಾದಕ್ಕೆ ಜನರ ಒತ್ತಡ ಎಷ್ಟು ಮಟ್ಟಿಗೆ ಬರ್ತದೆ, ಯಾವ್ಯಾವ ಕಾರ್ನರ್ಲಿ ಜನರು ಇರ್ತಾರೆ, ಪೊಲೀಸ್ ಆಂಗಲ್ ನಾವು ಯಾವ ರೀತಿ ಗಮನ ಹರಿಸ್ಬೇಕು ಅನ್ನೋದನ್ನು ಸಮೇತ ನಾವು ಅದನ್ನ ನೋಡಿ ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಈ ಫೋಟೋಗ್ರಫಿ ಅನ್ನುವಂಥದ್ದು ಏನಿದೆ ಎಲ್ಲಾ ಕ್ಷೇತ್ರದಲ್ಲೂ ಪೈಪೋಟಿ ಇದೆ, ಯಾವುದ್ರಲ್ಲಿ ಇಲ್ಲ ಅಂತ ಹೇಳಂಗಿಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಪೈಪೋಟಿ ಇದೆ. ನಾವು ಸಣ್ಣ ಹುಡುಗರಿದ್ದಾಗ ಏನೋ ಒಂದು ಕಪ್ಪು ಬಿಳುಪುದು ಫೋಟೋಗಳನ್ನ ನೋಡ್ತಾ ಇದ್ವು. ಇವಾಗೆಲ್ಲ AI ಅಂದ್ರೆ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಆ ವ್ಯಕ್ತಿ ಹೇಗಾದ್ರೂ ಇಟ್ಕೊಳ್ಳಿ, ಅವನ ಒಂಥರ ಬಹಳ ಸ್ಫುರದ್ರೂಪಿ ಮಾಡಿ ನಮ್ಗೆ ತೋರಿಸ್ಬಿಡೋಷ್ಟು ಅದು ಅಡ್ವಾನ್ಸ್ ಇದೆ ಟೆಕ್ನಾಲಜಿಲಿ. ಆ ಕಾಲದಿಂದ ಈ ಕಾಲದವರೆಗೆ ಆ ಫೋಟೋಗ್ರಫಿ ಬೆಳೆದು ಬಂದಿದೆ. ಆ ಬೆಳೆದು ಬಂದಿದ್ದನ್ನ ಜನರಿಗೆ ಅದನ್ನ ನೈಜ ರೂಪವನ್ನ ನೀವು ತೆಗೆದು ತೋರಿಸ್ಲಿಕ್ಕೆ ನಮ್ಮ ಛಾಯಾಚಿತ್ರಗ್ರಾಹಕರ ಶ್ರಮ ಖಂಡಿತವಾಗಿ ದೊಡ್ಡದು ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದ್ರೆ ನಾನು ನಮ್ಮ ನಾರಾಯಣ ಅವ್ರ ಜೊತೆಗೆ ಮಾತಾಡ್ತಾ ಕೇಳ್ತಾ ಇದ್ದೆ, ನಮಗೂ ಪೊಲೀಸಲ್ಲಿ ನಾವು ಕೆಲಸ ಮಾಡುವಾಗ ಪೊಲೀಸರು ಹಗಲು ರಾತ್ರಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ.
ನಮಗಿಂತ ಹೆಚ್ಚಿಗೆ ನೀವು, ಯಾಕಂದ್ರೆ ಯಾವುದೇ ರೀತಿ ನಿಮಗೆ ಸೌಕರ್ಯಗಳು ಸವಲತ್ತುಗಳು ಇಲ್ಲದೆ ಇದ್ರೂ ಸಮೇತ ಒಂದು ಮೋಟಾರ್ ಸೈಕಲ್ ಹಾಕೊಂಡು ಅದು ಎಂಥ ಸಂದಿಗ್ಧ ಪರಿಸ್ಥಿತಿ ಇದ್ರೂ ಫಸ್ಟ್ ರೀಚ್ ಆಗಿರ್ತೀರ. ನಮಗಿಂತ ಮಾಹಿತಿ ಫಸ್ಟ್ ಮೀಡಿಯಾದವರು ಸಿಕ್ಬಿಟ್ಟಿರ್ತದೆ. ಅದು ಈಗ ನಾವು ನೋಡ್ತಾ ಇರ್ಬೇಕಾದ್ರೆ ಯಾವಾಗಲೂ ಈಗ ಸೋಷಿಯಲ್ ಮೀಡಿಯಾನ ಸುಮ್ಮನೆ ಸರ್ಚ್ ಮಾಡ್ತಾ ಇರ್ತೀವಿ. ಯಾಕಂದ್ರೆ ನಮ್ಗೆ ಏನ್ರಿ ನಿಮ್ಗೇನು ಗೊತ್ತೇ ಇಲ್ವಲ್ಲ, ಅವ್ರ ಕಡೆ ನಿಮ್ಗೆ ಮಾಹಿತಿ ಬಂತಲ್ಲ ಅಂತೇಳಿ ನಮ್ಮ ಕೆಲಸ ಕಾರ್ಯಗಳನ್ನ ಎಲ್ಲಿ ನಮ್ಗೆ ನೆಗೆಟಿವ್ ಆಗಿ ಪ್ರತಿಬಿಂಬ ಆಗ್ಬಿಡ್ತವೆ ಅಂತೇಳಿ ನಾವು ನಿರಂತರವಾಗಿ ಇದನ್ನ ಸರ್ಚ್ ಮಾಡ್ತಾ ಇರ್ತೀವಿ. ಅದ್ರ ಬಗ್ಗೆ ಕಾರ್ಯೋನ್ಮುಖ ಆಗ್ಲಿಕ್ಕೆ ಇದು ನಮ್ಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬಹಳ ಸಹಾಯ ಆಗ್ತದೆ. ಅದರಿಂದ ಏನು ಫೋಟೋಗ್ರಾಫರ್ಸ್ ಇದ್ದಾರೆ ಅಂತ ಹೇಳ್ತೇವೆ, ಅದನ್ನ ಒಂದಿನಕ್ಕೆ ಈ ರೀತಿ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಮುಗಿಸೋದಲ್ಲ, ಅವರ ಬದುಕಿಗೆ ನಮ್ಮನ್ನೆಲ್ಲ ಒಂದು ಒಳ್ಳೆ ಫ್ರೇಮ್ ವರ್ಕ್ ಹಾಕಿ ನಮ್ಮನ್ನ ಫೋಟೋ ತೆಗೆದು ಬಹಳ ಸುಂದರವಾಗಿ ಕಾಣಿಸುವಂತ ಕೆಲಸ ಮಾಡುವಂತ ಫೋಟೋಗ್ರಾಫರ್ಸ್ ಬದುಕು ಯಾವಾಗಲೂ ಹಸನಾಗಿರ್ಬೇಕು ಅಂತ ಹೇಳಿದ್ರೆ, ನಾನು ಹಾಗೆ ಮಾತಾಡ್ತಾ ಇದ್ದೆ ನಮ್ಮ ನಾರಾಯಣವ್ರ ಹತ್ರ, ಈ ವೆಲ್ಫೇರ್ ಆಕ್ಟಿವಿಟೀಸ್ಗಳೇನಾದ್ರು ಇದೆ? ಹೌದು ಸರ್, ಇದೆ ಸರ್, ಸಣ್ಣ ಕಾರ್ಪಸ್ ಫಂಡ್ ಅಂತ ಇಟ್ಕೊಂಡಿದ್ದೇವೆ, ಮಕ್ಕಳಿಗೆ ಏನಾದ್ರು ಸಣ್ಣ ಪುಟ್ಟ ಎಜುಕೇಶನ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತೇವೆ, ಯಾವ್ದಾದ್ರು ಆಕ್ಟಿವಿಟಿ ಇದ್ರೆ ಮಾಡ್ತೇವೆ, ಸ್ವಲ್ಪ ಏನಾದ್ರು ಸಾವು ನೋವುಗಳು ಅಥವಾ ಅಪಘಾತಗಳಾದ್ರೆ ನಮ್ಮ ಕೈಲಾಗಿದ್ದನ್ನೆಲ್ಲ ಮಾಡ್ತೇವೆ ಅಂತ ಹೇಳಿದ್ರು. ಮತ್ತೆ ನಾನು ಒಂದು ಕೇಳಿದೆ, ನಿವೇಶನ ಏನಾದ್ರು ಮಾಡ್ತಾ ಇದ್ದೀರಾ ಈಗ ಇದ್ರು? ಯಾಕಂದ್ರೆ ನೀವೆಲ್ಲರೂ ಮಾತಾಡಿಸ್ತೀರಾ, ಬಟ್ ನಿಮ್ಮ ಒಳಿತಿಗೆ ನೀವೇನು ಕೇಳ್ಕೊಳ್ಳೋದಿಲ್ವಲ್ಲ ಅನ್ನೋ ಒಂದು ವಿಚಾರದಲ್ಲಿ ನಾನು ಅವ್ರು ಮಾತಾಡಿದಾಗ, ಇಲ್ಲ ಸರ್ ಅದನ್ನು ನಾವು ಕಾರ್ಯಕ್ರಮವನ್ನು ಮಾಡಿ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಹೌದು, ಮಾಡ್ಬೇಕು ಅದನ್ನ. ಯಾಕಂದ್ರೆ ಎಲ್ಲ ಸಮಸ್ಯೆಗಳನ್ನ ನೀವು ಸಮಾಜದ ಮುಂದೆ ಒಂದು ಫೋಟೋದ ಮುಖಾಂತರ ತೋರಿಸುವಾಗ ನಿಮ್ಮ ಸಮಸ್ಯೆ, ನಿಮ್ಮ ಬದುಕು ಮತ್ತೆ ನಿಮ್ಮ ಬವಣೆಗಳನ್ನ ಯಾರು ನೋಡ್ಬೇಕು, ಅದನ್ನ ನೀವುಗಳೇ ಈಗ ಒಂದು ಆರ್ಗನೈಸ್ ಆಗಿದ್ದೀರಾ. ನಿಮ್ಮ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡ್ಕೊಳ್ಬೇಕಾಗ್ತದೆ. ಒಬ್ರಿಗೊಬ್ರು ಚರ್ಚೆ ಮಾಡ್ಕೊಂಡು ಸಂಬಂಧಪಟ್ಟ ಫೋರಮ್ ಅಲ್ಲಿ ಅದನ್ನ ಯಾರು ಜನನಾಯಕರಿರ್ಬೋದು ಅಥವಾ ಆ ಒಂದು ಅಧಿಕಾರಸ್ಥರ ಹತ್ರ ಮುಂದೆ ಇಟ್ಟು ಅದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಮಾತಾಡುವಾಗ ಜಸ್ಟ್ ಅದನ್ನ ಒಂದು ರಿಮೈಂಡ್ ಮಾಡಿದೆ. ಹಾಗೆ ಈ ಒಂದು ಫೋಟೋಗ್ರಾಫರ್ಸ್ದು ಬದುಕನ್ನ ನೆನೆಸ್ಕೊಂಡಾಗ ಅವರು ಯಾವಾಗ್ಲೂ ಒಂದು ಸ್ಟ್ರಗಲ್ ಮಾಡಿಕೊಂಡು ಜನರಿಗೆ ಒಂದು ಸಾರ್ವಜನಿಕರ ಒಂದು ಮುಂದೆ ನಮ್ಮ ನೈಜ ಸಮಾಜದ ಒಂದು ನೈಜ ಚಿತ್ರಣವನ್ನು ಇಡ್ಲಿಕ್ಕೆ ಪ್ರಯಾಸ ಪಡ್ತಾ ಇರ್ತಾರೆ. ಹಾಗೆ ನಮ್ಮ ಇಲ್ಲಿ ವಿಶೇಷವಾಗಿ ಮೈಸೂರು ಭಾಗದವರು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಅವರು ಎಲ್ಲಾ ರೀತಿಯಲ್ಲಿ ಸ್ಪರ್ಧೆ ಮಾಡಿ ಅಲ್ಲಿವರೆಗೆ ಅವರು ನಮ್ಮ ಒಂದು ಛಾಯಾಚಿತ್ರವನ್ನ ಅಲ್ಲಿ ಪ್ರದರ್ಶನಕ್ಕೆ, ಎಕ್ಸಿಬಿಷನ್ಗೆ, ಗ್ಯಾಲರಿಲಿ ಇಟ್ಟು ಅನೇಕ ಬಹುಮಾನಗಳನ್ನ ಪಡೆದುಕೊಂಡಿರುವಂತದ್ದು ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಚಾರ. ನಾವು ಒಂದು ವಿಚಾರವನ್ನ ನಾವು ನೆನ್ಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಛಾಯಾಚಿತ್ರಗಳು ನಾವೆಲ್ಲ ಇವತ್ತು ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಯಾರೆಲ್ಲ ನಾವು ನೋಡುವಾಗ ಬಹಳ ಹೈಪ್ ಜನಾಂಗಗಳಿದ್ರು ಅಥವಾ ಕಮ್ಯುನಿಟೀಸ್ಗಳಿದ್ರು ಅಥವಾ ನಾಯಕರುಗಳಿದ್ರು, ಒಂದು ಛಾಯಾಚಿತ್ರ ಎಷ್ಟು ನಮ್ಗೆ ಪರ್ಟಿಕ್ಯುಲರ್ ಆಗಿ ಪೊಲೀಸ್ ಯಾವ ರೀತಿ ಕನೆಕ್ಟೆಡ್ ಆಗಿ ನಾವು ಕೇಸಲ್ಲಿ ಅದನ್ನ ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ಈಗ ನಮ್ಮಲ್ಲಿ ಮೊನ್ನೆ ಕಳೆದ ವಾರ ಒಂದು ಡೊಕಾಯಿಟಿ ಆಗ್ಬಿಟ್ಟಿತ್ತು. ಡೊಕಾಯಿಟಿ ಆದಾಗ ನಾವು ಹೋದಾಗ ಏನಪ್ಪ ಹಿಂಗಾಗಿದೆ ಅಂತೇಳಿ ತಲೆ ಕೆಡಿಸ್ಕೊತಾ ಇದ್ವು. ಆದ್ರೆ ಅದೊಂದು ಭಾವಚಿತ್ರ ಸಿಕ್ತು. ಹಾಗೆ ಅದ್ರದ್ದೆಲ್ಲ ನಾವು CC ಕ್ಯಾಮ್ರಾವನ್ನ ಒಂದು 250-300 ತಪಾಸಣೆ ಮಾಡ್ತಾ ಹೋದಾಗ ಅದು ಗುಜರಾತ್ಗೆ ಹೋಗುವಂತದಕ್ಕೆ ಎಕ್ಸಿಟ್ ರೂಟ್ ಹೆಂಗೆಲ್ಲ ಸಿಕ್ತು ಅಂತ ತಿಳ್ಕೊಂಡು ಅದನ್ನ ಪತ್ತೆ ಮಾಡ್ಲಿಕ್ಕೆ ನಮ್ಗೆ ಈ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿನೇ ಕಾರಣ.
ಯಾವುದೇ ಕೇಸನ್ನು ನಾವು ಕೋರ್ಟ್ ಮುಂದೆ ನಿಲ್ಲಿಸಬೇಕಾದ್ರೆ ಒಂದು ನಮ್ಮಲ್ಲಿ ಆಗ್ತಕ್ಕಂಥ ಘೋರ ಪ್ರಕರಣಗಳು ಅಂದ್ರೆ ಮರ್ಡರ್ ಇರ್ಬೋದು, ಡಕಾಯಿತಿ ಇರ್ಬೋದು, ರಾಬರಿ ಇರ್ಬೋದು, ಅಥವಾ ಅತ್ಯಾಚಾರದಂಥ ಪ್ರಕರಣಗಳು, ಜೊತೆಗೆ ಯಾವುದಾದ್ರೂ ರಸ್ತೆಯಲ್ಲಿ ಅಪಘಾತ ಅಂತದ್ದು. ಈ CC ಕ್ಯಾಮ್ರಾದಲ್ಲಿ ಸಿಗ್ತಕ್ಕಂಥ ಫುಟೇಜ್ಗಳನ್ನ ತೆಗೆದುಕೊಳ್ತೀವಿ, ಫೋಟೋಗ್ರಫಿಯನ್ನು ಡೆವಲಪ್ ಮಾಡ್ತೀವಿ. ಕೋರ್ಟ್ ಮುಂದೆ ಅದನ್ನು ತಗೊಂಡು ಹೋದ್ರೆ ಅದು ಎಷ್ಟು ಪವರ್ಫುಲ್ ಇನ್ಸ್ಟ್ರೂಮೆಂಟ್ ಅಂತ ಹೇಳಿದ್ರೆ, ನಾವೇನು ಮಾತಾಡಬೇಕು ಅದನ್ನ ಒಂದು ಚಿತ್ರ ಮಾತಾಡಿ ಅವ್ರಿಗೆ ಶಿಕ್ಷೆಯನ್ನ ಕೊಡಿಸೋ ಮಟ್ಟಕ್ಕೆ ಈ ಒಂದು ಫೋಟೋಗ್ರಫಿ ನಮಗೆ ಪೊಲೀಸರಿಗೆ ಬಹಳ ಹೆಲ್ಪ್ ಆಗ್ತದೆ ಅಂತ ಹೇಳೋದು ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಈಗಾಗಲೇ ನಾವು ಎರಡು ದಿಗ್ಗಜರು ನೀವೆಲ್ಲ ನೋಡ್ತಾ ಇದ್ದೀವಿ, ನೆಗೆಟಿವ್ ರೋಲ್ ಮಾಡಿಕೊಂಡು ಅವರು ಕೇಸಲ್ಲಿ ಸಿಲುಕೊಳ್ಳಿಕ್ಕೆ ಈ ಫೋಟೋಗ್ರಫಿಗಳೇ ಕಾರಣ. ಸೊ ಅದರಿಂದ ನಾವು ಈ ಫೋಟೋಗ್ರಫಿಯನ್ನ ಅಷ್ಟು ನಾವು ಹಗುರವಾಗಿ ತಗೊಳಂಗಿಲ್ಲ ನಾವು. ಯಾಕಂದ್ರೆ ಈಗ ನೋಡಿ, ನಮ್ಮ ಒಬ್ಬ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಬಿಟ್ರು ನಿನ್ನೆ, ಅದು ಫೋಟೋಗ್ರಫಿನೇ. ಅವನು ಹೋಗಿ ಸಮಾಜದಲ್ಲಿ ಏನೋ ಒಂದು ಸಾರ್ವಜನಿಕ ವಲಯದಲ್ಲಿ ರಂಗದಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ನಮ್ಮದೇ ಆದ ವ್ಯಕ್ತಿತ್ವ ಇದೆ, ನಮ್ಮದೇ ಆದ ಒಂದು ಜನರು ಗುರುತು ಮಾಡುವಂಥದ್ದು, ಒಂದು ಗೌರವ ಇಟ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಇದ್ರೂ ಅದನ್ನ ಮರ್ತಿ ನಾವು ನೆಗೆಟಿವ್ ರೋಲ್ ಮಾಡಿದಾಗ ಯಾವ ರೀತಿ ನಮ್ಮನ್ನ ಅದು ಹಾಗೆ ತುಳಿದು ಬಿಡ್ತದೆ ಅನ್ನೋದಕ್ಕೆ ನಿನ್ನೆ ನಮ್ಮ ಒಬ್ಬ ನಿರೀಕ್ಷಕರು ಪಾಪ ಅವ್ರ ಕೈಯಿಂದ ಅವರೇ ಸಮಸ್ಯೆ ಮಾಡಿಕೊಂಡು ನೋಡಿ ಒಂದು ಇಲಾಖಾ ಒಂದು ಕ್ರಮವನ್ನ ಎದುರಿಸಬೇಕಂತ ಪರಿಸ್ಥಿತಿ ಬಂತು. ಅದಕ್ಕೂ ಫೋಟೋಗ್ರಫಿನೇ ಕಾರಣ. ಅದರಿಂದ ಫೋಟೋಗ್ರಫಿನ ನಾವು ಅಗ್ರವಾಗಿ ಕಾಣುವಂಥದ್ದಿಲ್ಲ. ಫೋಟೋಗ್ರಫಿಯವರು ಇದಾರ ನಮ್ಗೆ, ಯಾಕಂದ್ರೆ ನ್ಯೂಸ್ನವ್ರು ಕರೆದ್ರೆ ಬಹಳ ಎದುರು ಬಿಡ್ತೀವಿ ನಾವು. ಮತ್ತೆ ಫೋಟೋಗ್ರಫಿಯವರು ಅಥವಾ ಪ್ರಿಂಟ್ ಮೀಡಿಯಾದವ್ರು ಇರ್ಬೋದು, you are two face of the coin ಅಂತ. ಲಾಯರು ನಾವು ಒಂದ್ ಕಡೆ ಆ ಕಡೆ ಈ ಕಡೆ ಮಾತುಕತೆ ಜಟಾಪಟಿ ಇರ್ತದೆ. ಮೀಡಿಯಾ ಮತ್ತು ನಾವು ಯಾವಾಗಲೂ ಜಟಾಪಟಿ ಇರ್ತೀವಿ. ನಾವು ಕಾಮನ್ ಫ್ಯಾಕ್ಟರ್ ಯಾವಾಗ್ಲೂ. ನೀವುಗಳು ನಮ್ಮ ಜೊತೆ ಇದ್ದೇ ಇರ್ತೀರ, ಬಟ್ ನಮಗಿಂತ ಅಡ್ವಾನ್ಸ್ ಆಗಿ ಹೋಗಿ ಅಲ್ಲಿ ಏನು ಮಾಹಿತಿಯನ್ನ ತಗೊಳ್ಬೇಕು ಮೊದಲೇ ತಗೊಂಡಿರ್ತಾರ. ಎಲ್ಲ ಒಂಥರ ಸ್ಕ್ರೋಲ್ ಬರ್ತಾ ಇರ್ತದೆ, ಹೋಗಿ ಸುದ್ದಿ ಅಂತ ಬೇಗ ಹೋಗ್ರಪ್ಪ ಅಂತ ಹೇಳ್ತೀವಿ, ಸಂಬಂಧಪಟ್ಟವ್ರು ಮಾತಾಡಿ ಅಂತ ಹೇಳ್ತೀವಿ, ಮಾಹಿತಿಯನ್ನ ತೆಗೆದುಕೊಳ್ತೀವಿ. ಅದಕ್ಕೆ ನಿಮ್ಮ ಶ್ರಮಕ್ಕೆ ನಂದು ಒಂದು ಸಲ್ಯೂಟ್ ಇದೆ ಅಂತ ಹೇಳ್ತಾ, ನನ್ನನ್ನ ಅದನ್ನು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ನಮ್ಮ ಸಹೋದರರಾದಂಥ ದೀಪಕ್ ರವರು ಸರ್ ಬನ್ನಿ ಸರ್ ನಿಮ್ಮಿಲ್ಲಿ ಅಂತ ಹೇಳಿ ಕರೆದು ಈ ಕಾರ್ಯಕ್ರಮದಲ್ಲಿ ನಿಮ್ ಜೊತೆಗೆ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನನ್ನ ಸನ್ಮಿತ್ರರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ನಾನು ವಂದಿಸ್ತೇನೆ. ವಿಶೇಷವಾಗಿ ನಮ್ಮ ನಾರಾಯಣ, ದೀಪಕ್.